ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಸಲ್ಲಿಸ್ತೇನೆ. ಪ್ರಿಯ ದೇವ ಜನರೇ, ನೋಡುವ ಪ್ರತಿಯೊಬ್ಬರು, ಕೇಳುವ ಪ್ರತಿಯೊಬ್ಬರಿಗೆ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ಈ ಉದಯ ಕಾಲದಲ್ಲಿ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ಸಂಗಡ ಮಾತನಾಡುವ ವಿಷಯವೇನೆಂದರೆ, ಜ್ಞಾನೋಕ್ತಿಗಳ ಪುಸ್ತಕದಲ್ಲಿರುವ ಇಪ್ಪತ್ತ್ಮೂರನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಹೀಗೆ ಹೇಳುತ್ತದೆ, ಒಂದು ಕಾಲ ಉಂಟು ನಿಮ್ಮ ನಿರೀಕ್ಷೆಯು ನಿರರ್ಥಕವಾಗುವುದು ಎಂಬುದಾಗಿ. ಪ್ರಿಯ ದೇವ ಜನರೇ, ಇವತ್ತು ಎಷ್ಟೋ ಜನರು ನನ್ನ ಜೀವನದಲ್ಲಿ ಖಂಡಿತವಾಗಿಯೂ ನಾನು ಅದ್ಭುತ ಹೊಂದುತ್ತೇನೆ, ನನ್ನ ಜೀವನದಲ್ಲಿ ಖಂಡಿತವಾಗಿ ನನಗೆ ಗರ್ಭಫಲವನ್ನು ದೇವರು ಕೊಡುತ್ತಾನೆ, ಖಂಡಿತವಾಗಿಯೂ ದೇವರು ನನ್ನ ಬಿಸ್ನೆಸ್ಸನ್ನು ಆಶೀರ್ವದಿಸುತ್ತಾನೆ, ನನ್ನ ಕುಟುಂಬವನ್ನು ಕಟ್ಟುತ್ತಾನೆ, ನನ್ನ ಯಜಮಾನನನ್ನು ಸರಿಪಡಿಸುತ್ತಾನೆ, ನನ್ನ ಹೆಂಡತಿಯನ್ನು ಸರಿಪಡಿಸ್ತಾನೆ ಎಂಬ ನಿರೀಕ್ಷೆ ಉಳ್ಳವರಾಗಿ ಯಾರೆಲ್ಲ ಕರ್ತನ ಸಂಗಡ ಆತನ ಪಾದಗಳಲ್ಲಿದ್ದುಕೊಂಡು ಆ ನಿರೀಕ್ಷೆಯನ್ನು ಹೊಂದಿಕೊಂಡು ಇರುವ ಪ್ರತಿಯೊಬ್ಬರಿಗೂ ಈ ಉದಯ ಕಾಲದ ಆತ್ಮಿಕವಾದ ಉಪಹಾರದ ಕಾರ್ಯಕ್ರಮದಲ್ಲಿ ದೇವರು ತಿಳಿಸುವಂಥ ವಿಷಯವೇನೆಂದರೆ, ನೀವಿಟ್ಟಂಥ ಆ ನಿರೀಕ್ಷೆಯು ನಾನೆಂದಿಗೂ ಕೂಡ ನಿರರ್ಥಕಪಡಿಸುವವನಲ್ಲ. ಯಾಕೆ ಅಂದರೆ ನಿರೀಕ್ಷೆ ಇಟ್ಟಿರುವಂಥದ್ದು ನಾವು ಮನುಷ್ಯರಲ್ಲ, ಸಾಕ್ಷಾತ್ ಪರಮಾತ್ಮನಲ್ಲಿ. ಆ ಪರಮಾತ್ಮನಾದಂಥ ದೇವರು ಆತನಲ್ಲಿ ನಿರೀಕ್ಷೆ ಇಟ್ಟುಕೊಂಡಿರುವ ಪ್ರತಿಯೊಬ್ಬರಿಗೂ ಅದ್ಭುತವಾದಂಥ ರೀತಿಯಲ್ಲಿ ಆತನ ಕಾರ್ಯಗಳನ್ನು ಮಾಡುವುದಕ್ಕೆ ಶಕ್ತನಾಗಿರುತ್ತಾನೆ. ಯಾಕೆಂದ್ರೆ ಅಬ್ರಾಹ್ಮನನ್ನು ಕರೆದ ದೇವರು, ಅಬ್ರಾಹ್ಮನು ಕರ್ತನ ಮೇಲೆ ಇಟ್ಟಂತ ನಿರೀಕ್ಷೆ ಇಟ್ಟುಕೊಂಡು ಏನ್ ತನ್ನ ಸ್ವದೇಶವನ್ನು ಬಿಟ್ಟು ಬರುವಾಗ ಏನಿಲ್ಲದವನಾಗಿ ಬರುತ್ತಾನೆ. ಆದರೆ ದೇವರ ಮೇಲೆ ನಿರೀಕ್ಷೆ ಇಟ್ಟುಕೊಂಡಿರುವಾಗ ದೇವರು ಅವನನ್ನು ದಿನ ದಿನಕ್ಕಾಗಿ ದಿನ ದಿನಕ್ಕಾಗಿ ನಡೆಸುತ್ತಾ ನಡೆಸುತ್ತಾ ಹೋಗುವಾಗ ಅವನನ್ನು ದೇವರು ಉತ್ತಮವಾದ ಪರಿಸ್ಥಿತಿಯಲ್ಲಿ ಅವನನ್ನು ದೇವರು ಇಡುವುದನ್ನು ನಾವು ನೋಡುತ್ತೇವೆ, ಅವನನ್ನು ಅಭಿವೃದ್ಧಿ ಮಾಡುವುದನ್ನು ನಾವು ನೋಡುತ್ತೇವೆ. ಅದೇ ರೀತಿಯಲ್ಲಿ ಅವನಲ್ಲಿರುವಂಥ ಒಂದು ಕೊರತೆಗಾಗಿ ಅವನು ತೊಂಬತ್ತು ವರ್ಷ ತೊಂಬತ್ತೊಂಬತ್ತು ವರ್ಷದವನಾಗಿದ್ದರೂ ಕೂಡ ದೇವರಲ್ಲಿರುವಂಥ ನಿರೀಕ್ಷೆ ಎಂದಿಗೂ ಬಿಡದೆ ಅವನು ದೇವರ ಪಾದದಲ್ಲಿರುವುದರಿಂದ, ಆ ನಿರೀಕ್ಷೆಯನ್ನು ಹೊಂದಿಕೊಂಡಿರುವುದರಿಂದ ಅವನು ತೊಂಬತ್ತೊಂಬತ್ತು ವರ್ಷದಲ್ಲಿ ಯಾರು ಕೂಡ ಊಹಿಸಲಾರದಂಥ ಸಮಯದಲ್ಲಿ ದೇವರು ಅವನಿಗೆ ಮಗನನ್ನು ಕೊಡುವುದು ನೋಡಿ, ಅಲ್ಲಿರುವ ಜನರು ಆ ಮಗವನನ್ನು ಕೊಟ್ಟಿದ್ದನ್ನು ನೋಡಿ ಆಶ್ಚರ್ಯಗೊಳ್ಳುವಂಥ ಪರಿಸ್ಥಿತಿಯಲ್ಲಿ ಆ ನೋಡಿ ದೇವರನ್ನು ಮಾಡುವುದನ್ನು ನಾವು ನೋಡುತ್ತೇವೆ. ಅದೇ ರೀತಿಯಲ್ಲಿ ಇವತ್ತು ಯಾರೆಲ್ಲ ಆ ನಿರೀಕ್ಷೆ ಇಟ್ಟುಕೊಂಡು ಜೀವಿಸ್ತಾ ಇದ್ದಾರೋ, ಅಯ್ಯೋ ಇನ್ನ ಇವತ್ತ ನಾಳೆ ನಾಡ್ದ ಹಾಗೇ ಆಗುತ್ತೆ ಅಂತ ಅನ್ಕೊಂಡಿರುವಂಥವರೆಲ್ಲರಿಗೂ ನಾನು ಹೇಳುತ್ತೇನೆ, ಆಮೇನ್ ಅಂತ ಹೇಳುತ್ತೇನೆ. ಯಾಕಂದ್ರೆ ಹಾಗೆ ಆಗಲಿ, ಖಂಡಿತವಾಗಿಯೂ ನಿಮ್ಮ ನಿರೀಕ್ಷೆ ಕರ್ತನು ನಿರರ್ಥಕ ಪಡಿಸುವುದಕ್ಕೆ ಆತನು ಮನುಷ್ಯನಲ್ಲ, ಆತನು ಲೋಕದಲ್ಲಿರುವಂಥವರನ್ನಲ್ಲ, ಆತನು ಸಾಕ್ಷಾತ್ ಪರಮಾತ್ಮನು ಭೂಮಿ ಆಕಾಶಗಳನ್ನು ತನ್ನ ಬಾಯಿ ಮಾತಿನಿಂದ ಉಂಟುಪಡಿಸಿದ ದೇವರು. ಈ ಭೂಮಿಯಲ್ಲಿರುವಂಥ ಎಲ್ಲ ಸಕಲ ಸಂಪತ್ತುಗಳನ್ನು ಇಟ್ಟಾತನು ಕರ್ತನಾಗಿರುವ ದೇವರು. ನಮ್ಮನ್ನು ತಾಯಿ ಗರ್ಭದಲ್ಲಿ ಇಟ್ಟಾತನೇ ಕರ್ತನು. ಆ ಕರ್ತನಾಗಿರುವ ದೇವರು ಈ ಉದಯ ಕಾಲದಲ್ಲಿ ಹೇಳುತ್ತಾ ಇದ್ದಾನೆ, ನನ್ನ ಮೇಲೆ ನಿರೀಕ್ಷೆ ಇಟ್ಟುಕೊಂಡಿರುವಂಥ ಯಾರೇ ಆಗಿರಲಿ ಅವರ ನಿರೀಕ್ಷೆಯನ್ನು ನಾನು ನಿರರ್ಥಕ ಪಡಿಸುವುದಿಲ್ಲ, ಖಂಡಿತವಾಗಿ ನಿರರ್ಥಕ ಮಾಡುವುದಿಲ್ಲ. ಒಂದು ಸಮಯ ಉಂಟು, ಒಂದು ಕಾಲ ನಿಮಗುಂಟು. ಆ ಕಾಲದವರೆಗೆ ಕಾಯುವವರಿಗೆ ಖಂಡಿತವಾಗಿ ಅವರಿಟ್ಟಂಥ ನಿರೀಕ್ಷೆಯನ್ನು ನಾನು ನಿರರ್ಥಕ ಪಡಿಸದೆ ಅವರನ್ನು ಸಮೃದ್ಧಿಯಾಗಿ, ಸಂತೋಷವಾಗಿ, ಅವರನ್ನು ನೆಮ್ಮದಿಯಾಗಿಯೂ ನಾನು ಮಾಡೋದಕ್ಕೆ ಶಕ್ತನಾಗಿದ್ದೇನೆ ಎಂಬುದಾಗಿ. ಅದಕ್ಕಾಗಿ ಪ್ರಿಯ ದೇವರ ಜನರೇ, ಈ ಉದಯ ಕಾಲದಲ್ಲಿ ನೋಡುವ ಪ್ರತಿ ಒಬ್ಬರಿಗೆ ನಾನು ಹೇಳುತ್ತೇನೆ, ಖಂಡಿತವಾಗಿ ನಿಮ್ಮ ನಿರೀಕ್ಷೆ ಎಂದಿಗೂ ನಿರರ್ಥಕವಾಗುವುದಿಲ್ಲ. ಆ ನಿರೀಕ್ಷೆಯನ್ನು ದೃಢವಾಗಿ ಇಟ್ಟುಕೊಳ್ಳ್ರಿ. ಒಂದು ದಿನ ಖಂಡಿತವಾಗಿ ಆ ಸಮಯ ಬರುವ ದಿನ ಹತ್ರವಾಗಿದೆ. ಆ ಸಮಯ ಬಂದಾಗ ನೀನು ಅಂದ್ಕೊಳ್ತೀವಿ, ನಿನ್ನನ್ನು ನಿನ್ನನ್ನು ನೋಡುವ ಜನರು, ನೀ ನಿರೀಕ್ಷೆ ಇಟ್ಟುಕೊಂಡು ಹೋಗ್ತಿರುವುದನ್ನು ನಿನ್ನ ಕಂಡು ಗೇಲಿ ಮಾಡಿದ ಜನರು, ನಿನ್ನನ್ನು ನೋಡಿ ಆ ಕಾಮಿಡಿ ಮಾಡಿದ ಜನರಾಗಿರಲಿ, ಯಾರೇ ಆಗಿರಲಿ, ಆ ದಿನ ಮಾಡುವ ದೇವರು ಮಾಡುವ ದಿನ ನೋಡುವಾಗ, ಆ ಕಾರ್ಯಗಳನ್ನು ನೋಡುವಾಗ ಖಂಡಿತವಾಗಿ ಅವರು ಆಶ್ಚರ್ಯಗೊಳ್ಳುವಂತೆ ದೇವರು ನಿಮ್ಮನ್ನು ಮಾಡುವನಾಗಿದ್ದಾನೆ. ನಿರೀಕ್ಷೆ ಇಟ್ಟುಕೊಂಡಿರುವಂಥ ಪ್ರತಿಯೊಬ್ಬರಿಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ ಉದಯ ಕಾಲದಲ್ಲಿ. ಕರ್ತನೆ, ನಿಮಗೆ ಸ್ತೋತ್ರ. ದೇವ, ನಿನ್ನ ಮೇಲೆ ನಿರೀಕ್ಷೆ ಇಟ್ಟುಕೊಂಡಿರುವ ಪ್ರತಿ ಮಕ್ಕಳನ್ನು ಈ ಉದಯ ಕಾಲದಲ್ಲಿ ಆ ನಿರೀಕ್ಷೆ ನಿರರ್ಥಕವಾಗದಂತೆ ಆಶೀರ್ವಾದಿಸಿ, ಸಂಪೂರ್ಣವಾಗಿ ಅವರನ್ನು ಕರ್ತನೆ ನಿನ್ನ ಆಶೀರ್ವಾದಗಳಿಂದ ತುಂಬಿ ನಡೆಸಿ, ಏನೆಲ್ಲ ನಿರೀಕ್ಷೆ ಇಟ್ಟುಕೊಂಡಿದೆ, ಯಾವ ಕಾರ್ಯಗಳ ಮೇಲೆ ಇಟ್ಟುಕೊಂಡಿದ್ದಾರೋ ಅವೆಲ್ಲವೂ ನೆರವೇರಿಸಿ ನಿನ್ನ ನಾಮ ಮಹಿಮೆ ಪಡಿಸಿಕೊಂಡು ನೀನು ಮಹಿಮೆ ಹೊಂದಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಒಳ್ಳೆಯ ತಂದೆ, ಆಮೇನ್. ಈ ಕಾರ್ಯಕ್ರಮ ನೋಡೋರಿಗೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.